ಯಶವಂತಪುರ to ಯಾದಗಿರಿ ಬನ್ನಿ, ಜನರಲ್ ಬೋಗಿ ಹೇಗಿರುತ್ತೆ ನೋಡೋಣ. ಇವತ್ತಿನ ಬ್ಲಾಗಲ್ಲಿ ಜನರಲ್ ಬೋಗಿ ಹೇಗಿರುತ್ತೆ ತೋರಿಸ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ. Yeshwanthpur railway station.
A few moments later.
Train ಬಂತು, ಜನರಲ್ ಬಾಕ್ಸಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ನೋಡಿ ಜನ, ನೋಡಿ ಜನ ನೋಡ್ರಿ, ಸೀಟ್ಗೋಸ್ಕರ ಜಗಳ. ಜನರಲ್ ಬಾಕ್ಸು ಮೇಲ್ಗಡೆ ಒಂದೊಂದು ಸೀಟ್ ಮೇಲೆ 4 ಜನ ಅಡ್ಜಸ್ಟ್ ಮಾಡಲೇಬೇಕು. ಇವ್ರು ಯಾರೋ ಅದೃಷ್ಟವಂತರು, ಇಬ್ಬರೇ ಮಲ್ಕೊಂಡಿದ್ದಾರೆ. ಆ ಕಡೆ ಇಲ್ಲೆಲ್ಲ ಜಗಳ ಆಡ್ತಾ ಇದ್ದಾರೆ. ಇವರು ಮಲ್ಕೊಂಡಿರೋದು ಯಾರಿಗೂ ಕಾಣಿಸಿಲ್ಲ ಪಾಪ. ಮಲ್ಕೊಳ್ಳಿ ಮಲ್ಕೊಳ್ಳಿ. ಜನರಲ್ ಬಾಕ್ಸಲ್ಲಿ ನಾನು ನೋಡ್ದಂಗೆ ಇನ್ನೂ ಕಮ್ಮಿನೇ. ಒಂದೊಂದು ಸೀಟಲ್ಲಿ 4-5 ಜನ ಅಡ್ಜಸ್ಟ್ ಮಾಡಲೇಬೇಕು, ಆ ಥರ ಇರುತ್ತೆ. ಇದೆಲ್ಲ ಏನು ಇನ್ನು ಇದಕ್ಕಿನ್ನ ಡಬಲ್ ಇರುತ್ತೆ. ಇನ್ನು ಇದಕ್ಕೆ ಕಮ್ಮಿ. ನೆಕ್ಸ್ಟು ಯಲಹಂಕ ಬರುತ್ತೆ, ಯಲಹಂಕದಲ್ಲಿ ಹತ್ಕೊಂತಾರೆ ಜನ. ಯಶವಂತಪುರದಲ್ಲಿದ್ದೀನಿ. ಯಶವಂತಪುರದಿಂದ ಒಂದು 8:45ಗೆ ಟ್ರೈನ್ ಬಿಡುತ್ತೆ. ಅಲ್ಲಿ ಯಾದಗಿರಿಗೆ ಒಂದು 4:30 ಬಿಡ್ತಾನೆ. ನಾವು ಟ್ರೈನ್ ಬರೋಕ್ಕಿಂತ ಮುಂಚೆ ಬಂದು ಸೀಟ್ ಹಿಡಿತೀವಿ, ನಮಗೆ ಸೀಟ್ ಸಿಗಲ್ಲ. ಇಲ್ಲಿ ನೋಡ್ರಿ, ಸೀಟ್ ಹೆಂಗೆ ಹಿಡ್ದವ್ರೆ. ಸೀಟ್ ಹಿಡ್ಕೊಂಡು ಕೂತ್ಕೊಂಡು ಚಿಪ್ಸ್ ತಿಂತಾ ಇದ್ದಾರೆ. ಈ ರಶ್ ಮಧ್ಯ ಸೀಟ್ ಸಿಕ್ಕಿದೆ, ಸುಮ್ಮನೆ ಕೂತ್ಕೋಬೇಕು. ಸೀಟ್ ಅವ್ರು ಬಂದ್ರು ಇಳಿಸ್ತಾರೆ ಇವಾಗ, ಇಳಿಸ್ತಾರೆ ಅವ್ರು ನಿನ್ನ. ಅಲ್ಲಿ ನೋಡಿ ಇಳಿಸ್ತಾರೆ ಇವಾಗ, ಅವ್ರು ಬಂದ್ರು, ಸೀಟ್ ಅವ್ರು ಬಂದ್ರು. ಅಂಕಲ್ ಇಳಿಸ್ತೀರ ಅವ್ರನ್ನ? ಅವ್ರು ಇಳಿಸ್ತೀರಿ ಅಲ್ವಾ ನೀವು? ಇಳಿಸ್ತಾರೆ ಇವಾಗ
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ನಿನ್ನ. ಅಲ್ಲಿ ನೋಡಿ ನಿಮ್ಮೂರು ಬಂತು, ಇಳಿಬೇಕು ಇವಾಗ. ನಾಚ್ಕೊಂತ ಇದೆ ಪಾಪು ಕ್ಯೂಟಾಗಿ.
ನಂಗೂನು ಪ್ರೀತಿ ನಿನ್ನ ಮ್ಯಾಲೆ.
ಆ ಪುಟ್ಟ ಹುಡುಗಿ ನೋಡ್ರಿ ಎಷ್ಟು ಕ್ಯೂಟಾಗಿ ಕೂತ್ಕೊಂಡಿದೆ. ಓಯ್, ಯಾವೂರು?
ಮುರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದು, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗಿರಬಾದು, ಗಂಗಿರಬಾದಿಂದ.
ಯಾವ್ರಿಗೆ ಹೋಗ್ತೀಯಾ ಪುಟಿ? ಪುಟಿ ಚುಚ್ಚು, ಯಾವ್ರಿಗೆ ಹೋಗ್ತೀಯಾ?
ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೆ?
ಆ ಯಾವ್ರಿಗೆ ಹೋಗೋದು? ಇಲ್ಲ ಇಲ್ಲಿ ಇಲ್ಲಿ ಎಷ್ಟೋ ಜನ ಸೀಟ್ ಸಿಕ್ಕಿಲ್ಲ. ಮಲ್ಕೋ ಮಲ್ಕಂಗೆ, ಮಲ್ಕೋ.
ಕೆಳಗೆ ಹೋಗಿ ಏನ್ ಮಾಡ್ತಿ? ಅಲ್ಲಿ ಜಾಗ ಇದೆ ನೋಡಿ ಕೆಳಗ. ಅಲ್ಲಿ ನೋಡಿ ಜಾಗ ಇದೆ ಕೆಳಗ. ಕೆಳಗ ಮೇಲ್ ಜಾಗ ಸಿಕ್ಕರೆ ಕೆಳಗೆ ಹೋಗ್ತೇನಂತೀಯ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
Tomorrow. Date.
ಹೊಸ ಬ್ರಿಡ್ಜ್ ಮಾಡ್ಯಾರ ಅನ್ಸುತ್ತಲ್ಲ ಇದೆಲ್ಲ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಹೊಸ ಬ್ರಿಡ್ಜು, ಲಿಫ್ಟ್ ಬೇರೆ. ಯಾದಗಿರಿಗೆ ಖಾಲಿ ಆಗೋದು ಬೋಗಿ ಫುಲ್. ಎಷ್ಟು ಗಂಟೆಗೆ ಇಳಿಸ್ತು ಕರೆಕ್ಟಾಗಿ? 4:30, 4:15 ಇಳಿಸ್ತಾ? 4:10 ಆಗಿತ್ತು ಇಳಿದಾಗ. 4:10 ಇಳಿಸ್ತು. ನಮ್ಮ Yadgir railway station. Yadgir railway station ಬಂದ್ವಿ. ಯಾದಗಿರಿ ರೈಲ್ವೆ ಸ್ಟೇಷನ್ ನೋಡಿ, ಎಲ್ಲ ಬೆಂಗಳೂರಿಂದ ಬರ್ತಾ ಇದಾರೆಲ್ಲ ನಮ್ಮ ಥರನೇ.
A few moments later.
Yadgir ಹಳೆ ಬಸ್ ಸ್ಟ್ಯಾಂಡು. ಫ್ರೆಂಡ್ ಆಟೋ ಬಂತು, ಹೋಗ್ತಾ ಇದೀನಿ ನಮ್ಮ ಊರಿಗೆ.
ಹಾ, ಟಾಟಾ ಬಾಯ್ ಬಾಯ್. ಹೋಯ್ ಬಾ ಅಣ್ಣ.